ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ವಿಶೇಷ ಏನಪ್ಪಾ ಅಂತಂದ್ರೆ ರಿಪಬ್ಲಿಕ್ ಕನ್ನಡದಿಂದ ranjith shiriyar ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಕೊಡ್ತಾರೆ. ಜನವರಿ ಹದಿಮೂರರಿಂದ ಆರಂಭವಾಗಲಿರುವ ಕುಂಭಮೇಳ, ಕುಂಭಮೇಳ ಸಕ್ಸಸ್ಗೆ yogi adityanath ಖಾಕಿ ಕೋಟೆ, ಯಶಸ್ವಿ ಕುಂಭಮೇಳಕ್ಕಾಗಿ ಏಳು ಸುತ್ತಿನ ಕೋಟೆ ಭದ್ರತೆ ಮಾಡಿದ್ದಾರೆ. ಪ್ರಯಾಗ್ರಾಜ್, ಮೊದಲು ಇದನ್ನು ಅಲಹಾಬಾದ್ ಅಂತ ಕರೀತಾ ಇದ್ರು, ಅದಕ್ಕಿಂತ ಮೊದಲು ಪ್ರಯಾಗ್ರಾಜ್ ಇತ್ತು, ಈಗ ಮತ್ತೆ ಪ್ರಯಾಗ್ರಾಜ್. ಪ್ರಯಾಗ್ರಾಜ್ನಿಂದ republic Kannada ground report. ಎಲ್ಲೆಡೆ ಹದ್ದಿನ ಕಣ್ಣು, ಹೆಜ್ಜೆ ಹೆಜ್ಜೆಗೂ ಕಾಕಿ ಕೋಟೆ, ಗಂಗೆ. ಜನವರಿ ಹದಿಮೂರರಿಂದ ಆರಂಭವಾಗಲಿರುವ ಕುಂಭಮೇಳ.
ಇದೀಗ ನಾನು ನಿಂತಿರುವಂತಹ ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಟ್ರಾಫಿಕ್ ಎಷ್ಟಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ ನೋಡಿ. ಎಲ್ಲವನ್ನು ಕೂಡ ತುಂಬಿಸ್ಕೊಂಡು ಸುಮಾರು ನಲವತ್ನಾಲ್ಕು ದಿನ ಈ ಕುಂಭಮೇಳ ನಡೆಯೋದ್ರಿಂದಾಗಿ ನೋಡಿ ಸಾಧು ಸಂತರು, ಸನಾತನಿಗಳು, ಬೇರೆ ಬೇರೆ ಊರುಗಳಿಂದ ಬರೋರೆಲ್ಲರೂ ಕೂಡ ತುಂಬಿಸಿಕೊಂಡು ಆಹಾರ ಪದಾರ್ಥದಿಂದ ಹಿಡಿದುಕೊಂಡು ನಲವತ್ನಾಲ್ಕು ದಿನಗಳ ಕಾಲ ತಮ್ಗಿಲ್ಲಿ ಇರೋದಕ್ಕೆ ಏನು ಬೇಕು, ಚಳಿ ಇದೆ, ಮೈ ನಡುಗಿಸುವಷ್ಟು ಚಳಿ ಇದೆ. ಹಂಗಾಗಿ ಅಲ್ಲಿ ಗರಿಕೆಗಳನ್ನ, ಹುಲ್ಲುಗಳನ್ನೆಲ್ಲ ತರ್ತಿರೋದು ಎಲ್ಲವನ್ನ ಗಮನಿಸ್ತಾ ಇದ್ದೀರಿ. ಸಾಧು ಸಂತರು ನೋಡಿ ನೀವು ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಈ ಕುಂಭಮೇಳಕ್ಕೆ ಬರುವಂತ ಜನಸಾಗರ ಇದು, ಸಾವಿರಾರು ಸಂಖ್ಯೆಯಲ್ಲಿ. ಅಲ್ಲೊಬ್ರು ಟ್ರೀ ಗಾಡಿಯಲ್ಲಿ ನೋಡಿ ಸಾಧು ಸಂತರೊಬ್ರು ಕೂತ್ಕೊಂಡಿದ್ದಾರೆ. ಹೀಗೆ ನಾವು ಒಳಗಡೆ ಹೋ ಹೋಗ್ತಾ ಇರುವ ಹಾಗೆ ಒಂದೊಂದು ಇಲ್ಲಿನ ಚಿತ್ರಣಗಳನ್ನ ನಾವು ಗಮನಿಸ್ತಾ ಇದ್ರೆ ಈ ಮಹಾಕುಂಭಮೇಳ ಎಷ್ಟು ವೈಭೋಗದಿಂದ, ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ ಅನ್ನೋದನ್ನ ನೀವು ಗಮನಿಸಬಹುದು. ಸುಮಾರು ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಬರುವಂತ ಈ ಕುಂಭ ಇದೆಯಲ್ಲ, ಮಹಾಕುಂಭ, ಈ ಮಹಾಕುಂಭವನ್ನ ಕಣ್ತುಂಬಿಕೊಳ್ಳೋದೇ ಒಂದು ಚಂದ. ನೋಡಿ ಬರುವಂತ ಭಕ್ತರು, ಸನಾತನಿಗಳು ತಮ್ಮೆಲ್ಲ ಬಟ್ಟೆ ಬರೆಗಳನ್ನ ಬೇಕಾದಂತ ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಹಾಗೆ ಪೊಲೀಸ್ ಫೋರ್ಸ್ ಕೂಡ ಇಲ್ಲಿ ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ, ಇಲ್ಲಿ ಎಲ್ಲವನ್ನು ಕೂಡ ನಿಭಾಯಿಸೋದಕ್ಕೆ ಇಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿ ನಿಂತಿರೋದನ್ನು ಕೂಡ ಗಮನಿಸ್ತಾ ಇದ್ದೀರಾ. ಆ ಕಡೆ ಟೆಂಟ್ಗಳಿದಾವೆ, ಈ ಕಡೆ ಟೆಂಟ್ಗಳಿದಾವೆ. ವಾಹನಗಳು ಬಂದಿರುವ ವಾಹನಗಳನ್ನ ಪಾರ್ಕ್ ಮಾಡೋದಕ್ಕೂ ಕೂಡ ಎಕರೆ ಗಟ್ಟಲೆ ಜಾಗವನ್ನ ಇಲ್ಲಿ ಇಟ್ಟಿದ್ದಾರೆ ಅಥವಾ ಪಾರ್ಕಿಂಗ್ ಅಂತೇಳಿ ಮೀಸಲಿಟ್ಟಿರೋದನ್ನ ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಮಧುವಣಗಿತ್ತಿಯಂತೆ ಆ ಸಿದ್ಧವಾಗಿದೆ ಮಹಾಕುಂಭಕ್ಕೆ. ಬರುವ ಜನರು ಕೂಡ ಅಷ್ಟೇ ಈ ಕುಂಭವನ್ನ ನೋಡೋದಕ್ಕೆ ಉತ್ಸುಕರಾಗಿದ್ದಾರೆ. ವಿಶ್ವದ ಮೂಲೆ ಮೂಲೆಗಳಿಂದ ಜನ ಬರ್ತಾ ಇದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದ್ದಾವೆ. ನೋಡಿ ನೀವು ಗಮನಿಸಬಹುದು, ದೇವರ ಫ್ಲೆಕ್ಸ್ಗಳು, ನಮ್ಮ ಹಿಂದೂ ಧರ್ಮದ ದೈವ ದೇವರುಗಳ ಫ್ಲೆಕ್ಸ್ ಫ್ಲೆಕ್ಸ್ಗಳು ಇಲ್ಲಿ ಗಮನ ನೋಡ್ತಾ ಇದ್ದೀರಿ. ಶುಭ ಕೋರುವಂತ ಬ್ಯಾನರ್ಗಳು.
ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ವಿಶೇಷ ಏನಪ್ಪಾ ಅಂತಂದ್ರೆ ರಿಪಬ್ಲಿಕ್ ಕನ್ನಡದಿಂದ ranjith shiriyar ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಕೊಡ್ತಾರೆ. ಜನವರಿ ಹದಿಮೂರರಿಂದ ಆರಂಭವಾಗಲಿರುವ ಕುಂಭಮೇಳ, ಕುಂಭಮೇಳ ಸಕ್ಸಸ್ಗೆ yogi adityanath ಖಾಕಿ ಕೋಟೆ, ಯಶಸ್ವಿ ಕುಂಭಮೇಳಕ್ಕಾಗಿ ಏಳು ಸುತ್ತಿನ ಕೋಟೆ ಭದ್ರತೆ ಮಾಡಿದ್ದಾರೆ. ಪ್ರಯಾಗ್ರಾಜ್, ಮೊದಲು ಇದನ್ನು ಅಲಹಾಬಾದ್ ಅಂತ ಕರೀತಾ ಇದ್ರು, ಅದಕ್ಕಿಂತ ಮೊದಲು ಪ್ರಯಾಗ್ರಾಜ್ ಇತ್ತು, ಈಗ ಮತ್ತೆ ಪ್ರಯಾಗ್ರಾಜ್. ಪ್ರಯಾಗ್ರಾಜ್ನಿಂದ republic Kannada ground report. ಎಲ್ಲೆಡೆ ಹದ್ದಿನ ಕಣ್ಣು, ಹೆಜ್ಜೆ ಹೆಜ್ಜೆಗೂ ಕಾಕಿ ಕೋಟೆ, ಗಂಗೆ. ಜನವರಿ ಹದಿಮೂರರಿಂದ ಆರಂಭವಾಗಲಿರುವ ಕುಂಭಮೇಳ.
ಇದೀಗ ನಾನು ನಿಂತಿರುವಂತಹ ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಟ್ರಾಫಿಕ್ ಎಷ್ಟಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ನೋಡಿ, ಎಲ್ಲವನ್ನು ಕೂಡ ತುಂಬಿಸ್ಕೊಂಡು ಸುಮಾರು ನಲವತ್ನಾಲ್ಕು ದಿನ ಈ ಕುಂಭಮೇಳ ನಡೆಯೋದ್ರಿಂದಾಗಿ ನೋಡಿ ಸಾಧು ಸಂತರು, ಸನಾತನಿಗಳು, ಬೇರೆ ಬೇರೆ ಊರುಗಳಿಂದ ಬರೋರೆಲ್ಲರೂ ಕೂಡ ತುಂಬಿಸಿಕೊಂಡು ಆಹಾರ ಪದಾರ್ಥದಿಂದ ಹಿಡಿದುಕೊಂಡು ನಲವತ್ನಾಲ್ಕು ದಿನಗಳ ಕಾಲ ತಮ್ಗಿಲ್ಲಿ ಇರೋದಕ್ಕೆ ಏನ್ ಬೇಕು, ಚಳಿ ಇದೆ, ಮೈ ನಡುಗಿಸುವಷ್ಟು ಚಳಿ ಇದೆ. ಹಂಗಾಗಿ ಅಲ್ಲಿ ಗರಿಕೆಗಳನ್ನ, ಹುಲ್ಲುಗಳನ್ನೆಲ್ಲ ತರ್ತಿರೋದು ಎಲ್ಲವನ್ನ ಗಮನಿಸ್ತಾ ಇದ್ದೀರಿ. ಸಾಧು ಸಂತರು ನೋಡಿ ನೀವು ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಈ ಕುಂಭಮೇಳಕ್ಕೆ ಬರುವಂತ ಜನಸಾಗರ ಇದು, ಸಾವಿರಾರು ಸಂಖ್ಯೆಯಲ್ಲಿ. ಅಲ್ಲೊಬ್ರು ಟ್ರೀ ಗಾಡಿಯಲ್ಲಿ ನೋಡಿ ಸಾಧು ಸಂತರೊಬ್ರು ಕೂತ್ಕೊಂಡಿದ್ದಾರೆ. ಹೀಗೆ ನಾವು ಒಳಗಡೆ ಹೋ ಹೋಗ್ತಾ ಇರುವ ಹಾಗೆ ಒಂದೊಂದು ಇಲ್ಲಿನ ಚಿತ್ರಣಗಳನ್ನ ನಾವು ಗಮನಿಸ್ತಾ ಇದ್ರೆ ಈ ಮಹಾಕುಂಭಮೇಳ ಎಷ್ಟು ವೈಭೋಗದಿಂದ, ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ ಅನ್ನೋದನ್ನ ನೀವು ಗಮನಿಸಬಹುದು. ಸುಮಾರು ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಬರುವಂತ ಈ ಕುಂಭ ಇದೆಯಲ್ಲ, ಮಹಾಕುಂಭ, ಈ ಮಹಾಕುಂಭವನ್ನ ಕಣ್ತುಂಬಿಕೊಳ್ಳೋದೇ ಒಂದು ಚಂದ. ನೋಡಿ, ಬರುವಂತ ಭಕ್ತರು, ಸನಾತನಿಗಳು ತಮ್ಮೆಲ್ಲ ಬಟ್ಟೆ ಬರೆಗಳನ್ನ ಬೇಕಾದಂತ ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಹಾಗೆ ಪೊಲೀಸ್ ಫೋರ್ಸ್ ಕೂಡ ಇಲ್ಲಿ ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ, ಇಲ್ಲಿ ಎಲ್ಲವನ್ನು ಕೂಡ ನಿಭಾಯಿಸೋದಕ್ಕೆ ಇಲ್ಲಿ ಬ್ಯಾರಿಕೇಡ್ ಗಳನ್ನು ಹಾಕಿ ನಿಂತಿರೋದನ್ನು ಕೂಡ ಗಮನಿಸ್ತಾ ಇದ್ದೀರಾ. ಆ ಕಡೆ ಟೆಂಟ್ಗಳಿದಾವೆ, ಈ ಕಡೆ ಟೆಂಟ್ಗಳಿದಾವೆ. ವಾಹನಗಳು ಬಂದಿರುವ ವಾಹನಗಳನ್ನ ಪಾರ್ಕ್ ಮಾಡೋದಕ್ಕೂ ಕೂಡ ಎಕರೆ ಗಟ್ಟಲೆ ಜಾಗವನ್ನ ಇಲ್ಲಿ ಇಟ್ಟಿದ್ದಾರೆ ಅಥವಾ ಪಾರ್ಕಿಂಗ್ ಅಂತೇಳಿ ಮೀಸಲಿಟ್ಟಿರೋದನ್ನ ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಮಧುವಣಗಿತ್ತಿಯಂತೆ ಆ ಸಿದ್ಧವಾಗಿದೆ ಮಹಾಕುಂಭಕ್ಕೆ. ಬರುವ ಜನರು ಕೂಡ ಅಷ್ಟೇ ಈ ಕುಂಭವನ್ನ ನೋಡೋದಕ್ಕೆ ಉತ್ಸುಕರಾಗಿದ್ದಾರೆ. ವಿಶ್ವದ ಮೂಲೆ ಮೂಲೆಗಳಿಂದ ಜನ ಬರ್ತಾ ಇದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದ್ದಾವೆ. ನೋಡಿ, ನೀವು ಗಮನಿಸಬಹುದು, ದೇವರ ಫ್ಲೆಕ್ಸ್ಗಳು, ನಮ್ಮ ಹಿಂದೂ ಧರ್ಮದ ದೈವ ದೇವರುಗಳ ಫ್ಲೆಕ್ಸ್ ಫ್ಲೆಕ್ಸ್ಗಳು ಇಲ್ಲಿ ಗಮನ ನೋಡ್ತಾ ಇದ್ದೀರಿ. ಶುಭ ಕೋರುವಂತ ಬ್ಯಾನರ್ಗಳು.
ಜನವರಿ ಹದಿಮೂರರಿಂದ ಆರಂಭವಾಗಲಿರುವ ಕುಂಭಮೇಳ.
ಇದೀಗ ನಾನು ನಿಂತಿರುವಂತಹ ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಟ್ರಾಫಿಕ್ ಎಷ್ಟಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ನೋಡಿ, ಎಲ್ಲವನ್ನು ಕೂಡ ತುಂಬಿಸ್ಕೊಂಡು ಸುಮಾರು ನಲವತ್ನಾಲ್ಕು ದಿನ ಈ ಕುಂಭಮೇಳ ನಡೆಯೋದ್ರಿಂದಾಗಿ ನೋಡಿ ಸಾಧು ಸಂತರು, ಸನಾತನಿಗಳು, ಬೇರೆ ಬೇರೆ ಊರುಗಳಿಂದ ಬರೋರೆಲ್ಲರೂ ಕೂಡ ತುಂಬಿಸಿಕೊಂಡು ಆಹಾರ ಪದಾರ್ಥದಿಂದ ಹಿಡಿದುಕೊಂಡು ನಲವತ್ನಾಲ್ಕು ದಿನಗಳ ಕಾಲ ತಮ್ಗಿಲ್ಲಿ ಇರೋದಕ್ಕೆ ಏನು ಬೇಕು, ಚಳಿ ಇದೆ, ಮೈ ನಡುಗಿಸುವಷ್ಟು ಚಳಿ ಇದೆ. ಹಂಗಾಗಿ ಅಲ್ಲಿ ಗರಿಕೆಗಳನ್ನ, ಹುಲ್ಲುಗಳನ್ನೆಲ್ಲ ತರ್ತಿರೋದು ಎಲ್ಲವನ್ನ ಗಮನಿಸ್ತಾ ಇದ್ದೀರಿ. ಸಾಧು ಸಂತರು ನೋಡಿ ನೀವು ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಈ ಕುಂಭಮೇಳಕ್ಕೆ ಬರುವಂತ ಜನಸಾಗರ ಇದು, ಸಾವಿರಾರು ಸಂಖ್ಯೆಯಲ್ಲಿ. ಅಲ್ಲೊಬ್ರು ಟ್ರೀ ಗಾಡಿಯಲ್ಲಿ ನೋಡಿ ಸಾಧು ಸಂತರೊಬ್ರು ಕೂತ್ಕೊಂಡಿದ್ದಾರೆ. ಹೀಗೆ ನಾವು ಒಳಗಡೆ ಹೋ ಹೋಗ್ ಹೋಗ್ತಾ ಇರುವ ಹಾಗೆ ಒಂದೊಂದು ಇಲ್ಲಿನ ಚಿತ್ರಣಗಳನ್ನ ನಾವು ಗಮನಿಸ್ತಾ ಇದ್ರೆ ಈ ಮಹಾಕುಂಭಮೇಳ ಎಷ್ಟು ವೈಭೋಗದಿಂದ, ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ ಅನ್ನೋದನ್ನ ನೀವು ಗಮನಿಸಬಹುದು. ಸುಮಾರು ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಬರುವಂತ ಈ ಕುಂಭ ಇದೆಯಲ್ಲ, ಮಹಾಕುಂಭ, ಈ ಮಹಾಕುಂಭವನ್ನ ಕಣ್ತುಂಬಿಕೊಳ್ಳೋದೇ ಒಂದು ಚಂದ. ನೋಡಿ, ಬರುವಂತ ಭಕ್ತರು, ಸನಾತನಿಗಳು ತಮ್ಮೆಲ್ಲ ಬಟ್ಟೆ ಬರೆಗಳನ್ನ ಬೇಕಾದಂತ ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಹಾಗೆ ಪೊಲೀಸ್ ಫೋರ್ಸ್ ಕೂಡ ಇಲ್ಲಿ ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ, ಇಲ್ಲಿ ಎಲ್ಲವನ್ನು ಕೂಡ ನಿಭಾಯಿಸೋದಕ್ಕೆ ಇಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿ ನಿಂತಿರೋದನ್ನು ಕೂಡ ಗಮನಿಸ್ತಾ ಇದ್ದೀರಾ. ಆ ಕಡೆ ಟೆಂಟ್ಗಳಿದಾವೆ, ಈ ಕಡೆ ಟೆಂಟ್ಗಳಿದಾವೆ. ವಾಹನಗಳು ಬಂದಿರುವ ವಾಹನಗಳನ್ನ ಪಾರ್ಕ್ ಮಾಡೋದಕ್ಕೂ ಕೂಡ ಎಕರೆ ಗಟ್ಟಲೆ ಜಾಗವನ್ನ ಇಲ್ಲಿ ಇಟ್ಟಿದ್ದಾರೆ ಅಥವಾ ಪಾರ್ಕಿಂಗ್ ಅಂತೇಳಿ ಮೀಸಲಿಟ್ಟಿರೋದನ್ನ ಗಮನಿಸ್ತಾ ಇದ್ದೀರಿ. ಒಟ್ಟಾರೆ Uttara Pradesh ದ ಪ್ರಯಾಗ್ರಾಜ್ ಮಧುವಣಗಿತ್ತಿಯಂತೆ ಆ ಸಿದ್ಧವಾಗಿದೆ ಮಹಾಕುಂಭಕ್ಕೆ. ಬರುವ ಜನರು ಕೂಡ ಅಷ್ಟೇ ಈ ಕುಂಭವನ್ನ ನೋಡೋದಕ್ಕೆ ಉತ್ಸುಕರಾಗಿದ್ದಾರೆ. ವಿಶ್ವದ ಮೂಲೆ ಮೂಲೆಗಳಿಂದ ಜನ ಬರ್ತಾ ಇದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದ್ದಾವೆ. ನೋಡಿ, ನೀವು ಗಮನಿಸಬಹುದು, ದೇವರ ಫ್ಲೆಕ್ಸ್ಗಳು, ನಮ್ಮ ಹಿಂದೂ ಧರ್ಮದ ದೈವ ದೇವರುಗಳ ಫ್ಲೆಕ್ಸ್ ಫ್ಲೆಕ್ಸ್ಗಳು ಇಲ್ಲಿ ಗಮನ ನೋಡ್ತಾ ಇದ್ದೀರಿ. ಶುಭ ಕೋರುವಂತ ಬ್ಯಾನರ್ಗಳು.